ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀವಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಪ್ರೆಸಿವ್ ಪರ್ಫಾರ್ಮೆನ್ಸ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡ ನಂತರದಲ್ಲಿ ನೀವು ಯಾವ ರೀತಿಯಾಗಿ ಅದನ್ನು ಪ್ರೂವ್ ಮಾಡಬೇಕು, ಏನು ಪ್ರೂವ್ ಮಾಡಿದ್ರೆ ನಿಮ್ಮ ಕೇಸ್ ವಿನ್ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ನೀವು ಯಾವುದೋ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ನೀವು ಯಾವುದೋ ಒಂದು ಪ್ರಾಪರ್ಟಿನ ಮಾರಬೇಕು ಅಂತ ಅಂದ್ಕೊಂಡಿರ್ತೀರ. ಅದಕ್ಕೆ ಸಂಬಂಧಪಟ್ಟಂತೆ ಯಾರೋ ಒಬ್ಬ ಬೈಯರ್ ಬಂದಿರ್ಬೋದು, ಅಥವಾ ನೀವು ತಗೋಬೇಕು ಅಂದರೆ ಯಾರೋ ಒಬ್ಬ ಸೇಲರ್ ಸಿಕ್ಕಿರ್ಬೋದು. ಅಂಥ ಸಂದರ್ಭದಲ್ಲಿ ನೀವು ಒಂದು ಕಾಂಟ್ರಾಕ್ಟನ್ನು ಮಾಡ್ಕೋತೀರ. ಏನು ನಿಮ್ಮ ಪ್ರಾಪರ್ಟಿ ಮಾರಬೇಕು ಅಂತ ಅಂದ್ಕೊಂಡಿದ್ರೋ ಆ ರೈಟಿಗೆ ಏನಾದ್ರು ಇಬ್ಬರು ಪಕ್ಷಗಾರರು ಒಪ್ಪಿದಂಥ ಸಂದರ್ಭದಲ್ಲಿ ನಿಮ್ಮಿಬ್ಬರ ಮಧ್ಯೆ ಒಂದು ಕರಾರನ್ನು ಮಾಡ್ಕೋತೀರಾ, ಕಾಂಟ್ರಾಕ್ಟ್ ಮಾಡ್ಕೋತೀರಾ. ಅದ್ರ ಪ್ರಕಾರವಾಗಿ ಒಂದು ಸೇಲ್ ಅಗ್ರಿಮೆಂಟನ್ನು ಮಾಡ್ಕೋತೀರಾ ಸ್ನೇಹಿತರೆ. ಸೇಲ್ ಅಗ್ರಿಮೆಂಟನ್ನು ಮಾಡ್ಕೊಂಡ ನಂತರದಲ್ಲಿ ನೀವು ಕೆಲವೊಂದಷ್ಟು ಕಂಡೀಷನ್ನ ಇಂಪೋಸ್ ಮಾಡಿರ್ತೀರ ಸೇಲ್ ಅಗ್ರಿಮೆಂಟಲ್ಲಿ. ಫಾರ್ ಎಕ್ಸಾಂಪಲ್ಲು, 3 ಮಂತ್ಸ್ ಒಳಗಡೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತನೋ, ಅಥವಾ ಅದಕ್ಕೆ ಆ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಖಾತಾ ವಗೈರೆ ಏನಾದ್ರು ಒಂದು ಸಮಸ್ಯೆ ಇದ್ದು ಅದನ್ನು ಕ್ಲಿಯರ್ ಮಾಡಿದ ನಂತರದಲ್ಲಿ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ ಅಂತನೋ, ಅಥವಾ ಯಾರು ಸೆಲ್ಲರ್ ಇರ್ತಾರೆ ಅವರು ಬೈಯರ್ಗೆ ನಿಮಗೆ ನೋಟಿಸು, ಲಿಖಿತ ನೋಟಿಸು ನೀಡಿದ 3 ತಿಂಗಳಲ್ಲೋ 6 ತಿಂಗಳ ಒಳಗಾಗಿ ನೀವು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಏನಾದ್ರು ಒಂದು ಕಂಡೀಷನ್ ಅಪ್ಲೈ ಮಾಡಿದರೆ, ಅಂಥ ಸಂದರ್ಭದಲ್ಲಿ ನೀವು ಏನೆಲ್ಲ ಕಂಡೀಷನ್ಗಳನ್ನ ಅಪ್ಲೈ ಮಾಡಿರ್ತೀರ ಆ ಅಗ್ರಿಮೆಂಟಲ್ಲಿ, ಆ ಅಗ್ರಿಮೆಂಟ್ ಕಂಡೀಷನ್ ಪ್ರಕಾರವಾಗಿ ನೀವು ನಡ್ಕೋಬೇಕಾಗತ್ತೆ. ಎಕ್ಸಾಂಪಲ್, 3 ತಿಂಗಳ ಒಳಗಾಗಿ ನಾನು ಬಂದು ರಿಜಿಸ್ಟ್ರೇಷನ್ ಮಾಡ್ಕೋತೀನಿ ಅಂತ ಏನಾದ್ರು ಒಬ್ಬರು ಬೈಯರ್ ಏನಾದ್ರು ಯಾರು ಖರೀದಿ ಮಾಡೋಕ್ಕೆ ರೆಡಿ ಇದ್ದಾರೋ ಅವ್ರೇನಾದ್ರು ಒಂದು ಕಂಡೀಷನ್ ಇಂಪೋಸ್ ಮಾಡಿದರೆ, ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಏನೋ ನಿಮ್ಮ ಏನೋ ಅಮೌಂಟ್ ಅಡ್ಜಸ್ಟ್ ಆಗಲಿಲ್ವೋ ಅಥವಾ ಇನ್ನಿತರ ಕಾರಣಗಳಿಂದನೋ ನೀವು 3 ತಿಂಗಳ ಒಳಗಡೆ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಾಗಿರಲ್ಲ. ಅಂಥ ಸಂದರ್ಭದಲ್ಲಿ ನೀವು 3 ತಿಂಗಳು ಮುಗಿಯದ ಒಳಗಾಗಿ, 3 ತಿಂಗಳು ಮುಗಿಯೋಕ್ಕಿಂತ ಮುಂಚೆನೇ ಅವರಿಗೆ ಒಂದು ನೋಟಿಸ್ ಕೊಡಬೇಕಾಗತ್ತೆ. ಏನಂತ ಅಂದರೆ, ನಾನು ಈ ಪ್ರಾಪರ್ಟಿನ ಪರ್ಚೇಸ್ ಮಾಡೋಕೆ ರೆಡಿ ಇದ್ದೀನಿ, ನೀವು ಬಂದು ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು ಅಂತೇಳಿ ಒಂದು ಅರ್ಜಿನ ಕೊಡಬೇಕಾಗತ್ತೆ, ನೋಟಿಸನ್ನು ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನನ್ನ ಹತ್ರ ದುಡ್ಡಿಲ್ಲ, ಈಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಬಿಟ್ರೆ ಮುಂದೊಂದು ದಿನ ನೀವು ಅದರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ 3 ತಿಂಗಳ ಟೈಮ್ ತೊಗೊಂಡಿದ್ರೆ ಒಂದು 15 ಡೇಸ್ ಒಳಗಡೆನೆ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸ್ ಕೊಟ್ಬಿಟ್ಟು, ನೋಡಿ ನಾನು ನಿಮ್ಮ ಪ್ರಾಪರ್ಟಿಗೆ ಈ ಥರ ಅಗ್ರಿಮೆಂಟ್ ಹಾಕ್ಕೊಂಡಿದ್ದೆ, 3 ತಿಂಗಳು ಟೈಮ್ ತೊಗೊಂಡಿದ್ದೀನಿ, ನಾನೀಗ ಪ್ರಾಪರ್ಟಿ ಖರೀದಿ ಮಾಡೋಕ್ಕೆ ರೆಡಿ ಇದ್ದೀನಿ, ಹಾಗಾಗಿ ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತೇಳಿ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸ್ ಕೊಟ್ಟ ನಂತರದಲ್ಲಿ ನೀವು ನಿಮ್ಮ ಖಾತೆಯಲ್ಲಿ ಹಣನ ಮೇಂಟೈನ್ ಮಾಡಬೇಕಾಗತ್ತೆ. ಯಾಕಂತೇಳಿದ್ರೆ ನೀವು ರೆಡಿ ಮತ್ತು ವಿಲ್ಲಿಂಗ್ನೆಸ್ನ ನೀವು ತೋರಿಸ್ಬೇಕಾಗತ್ತೆ ನ್ಯಾಯಾಲಯಕ್ಕೆ. ಹಾಗಾಗಿ ನೋಟಿಸ್ ಕೊಟ್ಟ ನಂತರದಲ್ಲಿ ನೀವು ಒಂದು ವೇಳೆ ಅವ್ರು ಎಕ್ಸಿಕ್ಯೂಟ್ ಮಾಡಿಕೊಟ್ಟಿಲ್ಲ ಅಂತೇಳಿದ್ರೆ, ಏನಾದ್ರು ಫಾರ್ ಎಕ್ಸಾಂಪಲ್ 3 ತಿಂಗಳು ಟೈಮ್ ತೊಗೊಂಡಿದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋತೀನಿ ಅಂತ, ಅಥವಾ ಅವರು 3 ತಿಂಗಳು ಟೈಮ್ ತೊಗೊಂಡಿದ್ರು ರಿಜಿಸ್ಟ್ರೇಷನ್ 3 ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತ, ಇನ್ ಕೇಸ್ 3 ತಿಂಗಳಲ್ಲಿ ಅವ್ರು ಬಂದು ನಿಮ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ನೀವು 3 ತಿಂಗಳು ಆಗ್ತಾ ಇದ್ದಂಗೆ 3 ತಿಂಗಳಿಗಿಂತ ಮುಂಚೆನೇ ಒಂದು ವಾರ 15 ದಿನ ಮುಂಚೆನೇ ನೀವು ಒಂದು ನೋಟಿಸ್ ಕೊಡಬೇಕಾಗತ್ತೆ. ಯಾರು ಮಾರಾಟ ಮಾಡ್ತಾರೋ ಅವರು ಅಥವಾ ಯಾರು ತಗೋತಿದ್ರೋ ಅವರು, ಈ ಯಾರಿಂದ ಒಂದು ಏನು ಕಂಡೀಷನ್ನ ಉಲ್ಲಂಘನೆ ಆಗ್ತಾ ಇದೆಯೋ ಅವರು ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ನಾನು 3 ತಿಂಗಳು ಟೈಮ್ ತೊಗೊಂಡಿದ್ದೆ, ಹಾಗಾಗಿ ಆ 3 ತಿಂಗಳು ಒಳಗಡೆ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ವೇಳೆ ಕಾಲಾವಕಾಶ ಬೇಕು ಅಂದ್ರೆ ಕಾಲಾವಕಾಶ ಕೇಳ್ಕೋಬೇಕಾಗತ್ತೆ. ಅಥವಾ ನಿಮ್ಮ ಕಡೆಯಿಂದ ಎಲ್ಲ ರೆಡಿ ಇದ್ದು ಒಂದು ವೇಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ರೆಡಿ ಇದ್ದು ಅವರು ಯಾರು ಸೆಲ್ಲರ್ ಯಾರಿದ್ದಾರೆ ಅವ್ರು ಬಂದು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಿಲ್ಲ ಅನ್ನೋದಾದರೆ ಅಂಥ ಸಂದರ್ಭದಲ್ಲೂ ನೀವು ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸ್ ಕೊಡೋದು ಎಷ್ಟು ಪ್ರಮುಖ ಅಂತೇಳಿದ್ರೆ, ನಾವು ನಿಮಗೆ ಒಂದು ಕೇಸ್, ಇಡೀ ಕೇಸ್ ನಿಲ್ಲೋದೇ ನೀವು ನೋಟಿಸ್ ಯಾವಾಗ ನೀವು 3 ತಿಂಗಳು ಒಳಗಡೆ ನಾನು ರೆಡಿ ಇದ್ದೀನಿ, ಪ್ರಾಪರ್ಟಿ ತೊಗೊಳಕ್ಕೆ ನಾನು ರೆಡಿ ಇದ್ದೀನಿ, ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಏನು ಕೇಳ್ತೀರಾ ಅದ್ರ ಮೇಲೆ ನೀವು ಪೂರ್ತಿ ಕೇಸ್ ನಿಂತ್ಕೋತೆ ಅಂತ ಹೇಳ್ಬೋದು. ಅದಾದ ನಂತರದಲ್ಲಿ ನೀವು ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಹಾಕಬೇಕಾಗತ್ತೆ ನಿಮ್ಮ ಜೂರಿಸ್ಡಿಕ್ಷನ್ ನ್ಯಾಯಾಲಯದಲ್ಲಿ. ಯಾವ ಪ್ರಾಪರ್ಟಿ ಎಲ್ಲಿದೆ, ಪ್ರಾಪರ್ಟಿ ಯಾವ ನ್ಯಾಯಾಲಯದ ವ್ಯಾಪ್ತಿಗೆ ಬರುತ್ತೆ, ಆ ವ್ಯಾಪ್ತಿಗೆ ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟನ್ನು ಹಾಕಬೇಕಾಗತ್ತೆ. ಸೂಟನ್ನು ಹಾಕಿದ್ಮೇಲೆ ನಿಮ್ಮದೇನಿದೆ ಎವಿಡೆನ್ಸ್ ಎಲ್ಲ ಕೊಟ್ಟು ಅವ್ರ ಎವಿಡೆನ್ಸ್ ಎಲ್ಲ ಏನಿದೆ ಅದೆಲ್ಲ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ಮೇಲೆ ಆದೇಶನ ಮಾಡ್ತಾರೆ ಸ್ನೇಹಿತರೆ. ಆದೇಶನ ಮಾಡಿ ನಿಮ್ಮ ಪರ ಯಾರು ಒಂದು ಬೈಯರ್ ಯಾರಿರ್ತಾರೆ, ಯಾರು ಖರೀದಿದಾರ ಯಾರಿರ್ತಾರೆ, ಯಾರು ಕೇಸನ್ನು ಹಾಕಿರ್ತಾರೆ, ಬಂದ್ಬಿಟ್ಟು ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಎದುರು ಪಕ್ಷಗಾರರಿಗೆ ಅದನ್ನು ಕೇಸ್ ಹಾಕಿದ ನಂತರದಲ್ಲಿ ಮುಖ್ಯವಾಗಿ ನೀವು ಪ್ರೂವ್ ಮಾಡಬೇಕಾಗಿರೋದು, ನಾನು ರೆಡಿ ಇದ್ದೀನಿ, ನನ್ನ ಹತ್ರ ದುಡ್ಡಿದೆ, ನಾನು ರಿಜಿಸ್ಟ್ರೇಷನ್ಗೆ ಕಾಯ್ತಾ ಇದ್ದೀನಿ, ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿ ನೀವು ಕೋರ್ಟ್ಗೆ ಪ್ರೂವ್ ಮಾಡಬೇಕು. ಪ್ರೂವ್ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಏನಾದ್ರು ದುಡ್ಡು ರೆಡಿ ಇತ್ತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಅಕೌಂಟು ಸ್ಟೇಟ್ಮೆಂಟನ್ನು ಕೊಡಬೇಕಾಗತ್ತೆ. ನನ್ನ ಅಕೌಂಟಲ್ಲಿ ಇಷ್ಟು ದುಡ್ಡಿದೆ, ನಾನು ರೆಡಿ ಇದ್ದೀನಿ ತೊಗೊಳೋದಕ್ಕೆ, ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡ್ತಾ ಇಲ್ಲ ಅಂತ. ಒಂದು ವೇಳೆ ನಿಮಗೆ ಕ್ಯಾಶ್ ರೆಡಿ ಇದೆ ಅನ್ನೋದಾದರೆ ಅಂಥ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ಕೋರ್ಟ್ ಹೆಸರಿಗೆ ಡೆಪಾಸಿಟ್ ಮಾಡ್ಬೋದು ಬ್ಯಾಲೆನ್ಸ್ ಅಮೌಂಟು. ಎಕ್ಸಾಂಪಲ್ 39 ಲಕ್ಷಕ್ಕೆ 40 ಲಕ್ಷಕ್ಕೆ ಅಗ್ರಿಮೆಂಟ್ ಆಗಿರುತ್ತೆ, 39 ಲಕ್ಷ ನೀವು ಕೊಟ್ಬಿಟ್ಟಿದ್ರೆ ಬರೀ ಇನ್ನೊಂದು ಲಕ್ಷ ರೂಪಾಯಿ ವಾಪಸ್ ಕೊಡಬೇಕಾಗುತ್ತೆ ರಿಜಿಸ್ಟ್ರೇಷನ್ ಟೈಮಲ್ಲಿ. ಆ ಥರ ಏನಾರ ಇದ್ದರೆ 1 ಲಕ್ಷ ರೂಪಾಯಿ ಏನಿದೆ ನೀವು ಕೋರ್ಟ್ ಹೆಸರಿಗೆ ಡೆಪಾಸಿಟ್ ಮಾಡ್ಬೋದು. ಯಾವಾಗ ಕೇಸ್ ಹಾಕ್ತೀರಾ ನೋಡಿ ಆವಾಗಲೇ ಕೋರ್ಟ್ ಹೆಸರಿಗೆ ಡೆಪಾಸಿಟ್ ಮಾಡ್ಬೋದು. ಯಾಕಂದರೆ ನಾನು ರೆಡಿ ಇದ್ದೀನಿ ಅಂತ ತೋರಿಸ್ಬೇಕು. Section 16 clause C of Specific Performance Act ಪ್ರಕಾರವಾಗಿ ನೀವು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ನ ತೋರಿಸ್ತಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಕೇಸು ಬಿದ್ದೋಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸೆಕ್ಷನ್ 16 ಕ್ಲಾಸ್ ಸಿ ಪ್ರಕಾರವಾಗಿ ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ನ ತೋರಿಸಲೇಬೇಕಾಗತ್ತೆ. ತೋರಿಸ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಈ ಥರ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಕೊಡಬೇಕು, ಅಥವಾ ಡೆಪಾಸಿಟ್ ಮಾಡಬೇಕು, ಅಥವಾ ಫಸ್ಟೇ ನೋಟಿಸನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ದುಡ್ಡು ರೆಡಿ ಇದೆ ಅಂತ ಹೇಳಿ ರೆಡಿ ಇದೆ ಅಂತ ತೋರ್ಸೋಕ್ಕೆ ಯಾವುದೇ ರೀತಿ ಪುರಾವೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಕೇಸು ರಿಜೆಕ್ಟ್ ಆಗುವ, ಡಿಸ್ಮಿಸ್ ಆಗುವ ಸಂದರ್ಭವೂ ಸಹ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟನ್ನು ನೀವು ಗೆಲ್ಲಬೇಕು ಅಂತ ಹೇಳಿದ್ರೆ ಫಸ್ಟು ಸೆಕ್ಷನ್ 16 ಕ್ಲಾಸ್ 3 ಪ್ರಕಾರವಾಗಿ ನೀವು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ನ ತೋರಿಸ್ಬೇಕಾಗತ್ತೆ. ಅದು ಹೇಗೆ ತೋರಿಸೋದು ಅಂತ ಹೇಳಿದ್ರೆ, ಹಿಂದೆ ಹೇಳ್ದಂಗೆ ನಾನು ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಇರ್ಬೋದು, ಅಥವಾ ಕ್ಯಾಶ್ ಡೆಪಾಸಿಟ್ ಮಾಡೋದಿರ್ಬೋದು, ಅಥವಾ ಇನ್ ಟೈಮಲ್ಲಿ ಒಂದು ನೋಟಿಸನ್ನು ಕೊಡಬೇಕು. ಯಾಕಂತೇಳಿದ್ರೆ ಏನು 3 ತಿಂಗಳು ಟೈಮ್ ಕೊಟ್ಟಿರ್ತಾರೆ, 3 ತಿಂಗಳು ಒಳಗಡೆ ನೀವು ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸನ್ನು ಕೊಟ್ಟ ನಂತರದಲ್ಲಿ ಇಮಿಡಿಯೇಟಾಗಿ ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಯಾಕಂದರೆ ಇದೆಲ್ಲ ನೀವು ಏನು ಮಾಡ್ತಾ ಇದ್ದೀರೋ ಅದೆಲ್ಲ ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ನ ತೋರಿಸೋದಾಗಿರುತ್ತೆ. ಒಂದು ವೇಳೆ ಇದೆಲ್ಲ ಡಿಲೇ ಮಾಡ್ಕೊಂಡು ಹೋಗ್ತಿದ್ರೆ, ಈಗ ನೋಟಿಸ್ ಕೊಟ್ಟು ಈಗ 3 ತಿಂಗಳು ಟೈಮ್ ಹಾಕಿರ್ತಾರೆ, 3 ತಿಂಗಳಾದಮೇಲೆ 3 ವರ್ಷ ಟೈಮ್ ಇರುತ್ತೆ, ನನಗೆ ಯಾವಾಗ ಬೇಕಾದ್ರೂ ಕೇಸ್ ಹಾಕ್ಬೋದಲ್ವ ನಾನು ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಯಾವಾಗ ಬೇಕಾದ್ರೂ 3 ವರ್ಷ ಒಳಗಡೆ ಯಾವಾಗ ಬೇಕಾದ್ರೂ ಕೇಸ್ ಹಾಕ್ಬೋದು. ಆದರೆ ನೀವು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ ತೋರಿಸ್ಬೇಕು ಅಂದರೆ ಏನು ಸ್ಟಿಪ್ಯುಲೇಟ್ ಟೈಮ್ ಹಾಕಿರ್ತಾರೋ ಆ ಟೈಮ್ ಒಳಗಡೆನೆ ನೀವು ಒಂದು ಕಾನೂನು ರೀತಿ ಒಂದು ನೆಕ್ಸ್ಟ್ ಸ್ಟೆಪ್ಪನ್ನು ತಗೋಬೇಕಾಗತ್ತೆ. ನಾನು ಬಾಯಿ ಮಾತಲ್ಲಿ ಹೇಳಿದ್ದೆ, ಅವ್ರು ರಿಜಿಸ್ಟ್ರೇಷನ್ ಬಂದು ಮಾಡ್ಕೊಳ್ಳಿಲ್ಲ, ಸುಮಾರು ಸಲ ಅವ್ರ ಮನೆಗೆ ಹೋಗಿ ಹೇಳಿದೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ ಅಂತೆಲ್ಲ ಹೇಳಿದ್ರೆ ಕೋರ್ಟು ಒಪ್ಪೋದಿಲ್ಲ. ಒಪ್ಪಬೇಕು ಅನ್ನೋದಾದರೆ ನಿಮ್ಮ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಅವ್ರ ಬಾಯಿಂದ ಒಪ್ಪಿಸ್ಬೇಕಾಗತ್ತೆ. ಅವ್ರು ಬಂದು ಕೇಳಿದ್ರು ಅನ್ನೋದು ಅವ್ರು ಒಪ್ಪಬೇಕಾಗತ್ತೆ, ಬಟ್ ಅವ್ರು ಒಪ್ಪೋದಿಲ್ಲ. ಹಾಗಾಗಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದ್ದರೆ ನಿಮಗೆ ಈ ಕೇಸನ್ನು ಗೆಲ್ಲೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟನ್ನು ಯಾವ ರೀತಿಯಾಗಿ ಪ್ರೂವ್ ಮಾಡೋದು, ಏನು ಮಾಡಿದ್ರೆ ಪ್ರೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ತಿಳ್ಕೊಡ್ತೀನಿ ಅಂತ ಹೇಳ್ತಿ ಭಾವಿಸ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ವೀಕ್ಷಣೆ ಮಾಡ್ತಾಯಿರಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.